ನನ್ನ ಪವರ್ ಟಿವಿಯನ್ನು ನಂಬಿಕೊಂಡು ನೂರಾರು ಕುಟುಂಬಗಳು, ನೂರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅವರ ಹಿತವನ್ನ ಕಾಪಾಡಬೇಕಾಗಿತ್ತು ಅಂತ ಒಂದು ಚೂರಾದರೂ ಯೋಚನೆ ಮಾಡಬೇಕಾಗಿತ್ತು. ಮೊದಲ ಬಾರಿ ಅಲ್ಲ ಇದು. ಯಡಿಯೂರಪ್ಪ ಮತ್ತು ಅವರ ಮಗ ವಿಜೇಂದ್ರನ ಬಗ್ಗೆ ಸ್ಟೋರಿ ಮಾಡಿದಾಗ ಅವರ ಟಿವಿಯನ್ನ ಬಂದ್ ಮಾಡಿಸಿದ್ರು, ಚಾನೆಲ್ ಅನ್ನ ಬಂದ್ ಮಾಡಿಸಿದ್ರು. ಮಕ್ಕಳನ್ನ ನಿಂದಿಸಿದ್ನಲ್ಲ ಈ ರಾಕೇಶ್ ಶೆಟ್ಟಿ, ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳಿದ್ರಲ್ಲ, ರೇಪಿಸ್ಟ್ ಕಾಮಾಕ್ಷಿ ಅಂತ ಹೇಳಿದ್ರಲ್ಲ, ಹೆಣ್ಣು ಮಕ್ಕಳನ್ನ ನಿಂದಿಸಿದವರು ಯಾವನಾದ್ರೂ ಇವತ್ತು ನೆಮ್ಮದಿಯಾಗಿದ್ದಾರ? ಸೌಜನ್ಯ ಶಾಪ ಎಷ್ಟು ಬೇಗ ಕೆಲಸ ಮಾಡ್ತು ನೋಡಿ. ನಾನು ಮಾಡಿದ್ದೇ ಸರಿ ಅಂತೇಳಿ. ಬಹುತೇಕ ನಮ್ಮ ಕನ್ನಡದ ಎಲ್ಲ ಚಾನೆಲ್ಗಳು ಇದೇ ರೀತಿ ಹುಚ್ಚುಚ್ಚಂಗೆ ಆಟ ಆಡ್ತಾ ಇದ್ದಾವೆ, ಹುಚ್ಚುಚ್ಚಂಗೆ ವರದಿ ಮಾಡ್ತಾ ಇದ್ದಾವೆ. ಕೇವಲ ಕಮರ್ಷಿಯಲ್ಗೋಸ್ಕರವಾಗಿ, TRPಗೋಸ್ಕರವಾಗಿ, ತಮ್ಮ ಹೊಟ್ಟೆದ ಚೀಲವನ್ನು ತುಂಬಿಸ್ಕೊಳ್ಳೋದಕ್ಕೋಸ್ಕರವಾಗಿ ಹಿಂಗೆಲ್ಲ ನಾಟಕ ಮಾಡ್ತಾರಲ್ಲ ಇವರು. ಸ್ಯಾಟಲೈಟ್ ಚಾನೆಲ್ಗಳ ಅತಿಯಾದ ಅತಿರೇಕದ ವರ್ತನೆಗಳಿಗೆ ಪವರ್ ಟಿವಿಯ ಪವರ್ ಆಫ್ ಆಗಿದೆ. ರಾಕೇಶ್ ಶೆಟ್ಟಿ ಏನು ಅವರು ಏನೋ ಅತಿರೇಕವಾಗಿ ಮಾತನಾಡ್ತಾ ಏಕವಚನಗಳನ್ನು ಪ್ರಯೋಗಿಸುತ್ತಾ ನಾನು ಮಾಡಿದ್ದೇ ಸರಿ ಅಂತ ಹೋಗ್ತಾ ಇದ್ದಾರಲ್ಲ, ಇವತ್ತು ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಒಂದು ಸಾರಿ ಯೋಚನೆ ಮಾಡಬೇಕಾಗಿತ್ತು. ನನ್ನ ಪವರ್ ಟಿವಿಯನ್ನು ನಂಬಿಕೊಂಡು ನೂರಾರು ಕುಟುಂಬಗಳು, ನೂರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅವರ ಹಿತವನ್ನ ಕಾಪಾಡಬೇಕಾಗಿತ್ತು ಅಂತ ಒಂದು ಚೂರಾದರೂ ಯೋಚನೆ ಮಾಡಬೇಕಾಗಿತ್ತು. ಮೊದಲ ಬಾರಿ ಅಲ್ಲ ಇದು. ಯಡಿಯೂರಪ್ಪ ಮತ್ತು ಅವರ ಮಗ ವಿಜೇಂದ್ರನ ಬಗ್ಗೆ ಸ್ಟೋರಿ ಮಾಡಿದಾಗ ಅವರ ಟಿವಿಯನ್ನ ಬಂದ್ ಮಾಡಿಸಿದ್ರು, ಚಾನೆಲ್ ಅನ್ನ ಬಂದ್ ಮಾಡಿಸಿದ್ರು. ಅದಾದ ಮೇಲೆ ಯಡಿಯೂರಪ್ಪ ವಿಜೇಂದ್ರನವರಿಗೆ ಸಾಫ್ಟ್ ಕಾರ್ನರ್ ಬಂತು. ನಾನು ಪವರ್ ಟಿವಿನಲ್ಲಿ ಸತ್ಯ ಹೇಳ್ತೀನಿ, ಸತ್ಯ ಹೇಳ್ತೀನಿ ಅಂತ ಹೋದಂಥವರು ಇವತ್ತು ನೂರಾರು ಜನ ಆ ಚಾನೆಲನ್ನು ನಂಬಿಕೊಂಡು ಬಂದಿದ್ದಂತಹ ಪವರ್ ಟಿವಿಯ ಏನೋ ವರದಿಗಾರರು, ಕ್ಯಾಮ್ರಾಮ್ಯಾನ್ರು, ಟೆಕ್ನಿಷಿಯನ್ಸು, ಇವರ ಕತೆ ಏನು? ಒಬ್ಬ ಮುಖ್ಯಸ್ಥ ಹುಚ್ಚುಚ್ಚಂಗಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಪವರ್ ಟಿವಿ ಎರಡನೆಯ ಬಾರಿಗೆ ಬಂದಾಗಿದೆ. ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ನಾವು ಮತ್ತೊಮ್ಮೆ ಬರ್ತೀವಿ ಅಂತ ಹಾಕಿದ್ರಲ್ಲ, ಅಲ್ಲಿಯವರೆಗೂ ಈ ವರದಿಗಾರರು ಮತ್ತು ನೌಕರರ ಕತೆ ಏನು? ಏನು ನಾನು ಪತ್ರಕರ್ತ ಆಗಿದ್ದೇನೆ, ಚಂದನ್ ಶರ್ಮಾ ಚಾನೆಲ್ನ ಬಿಟ್ಟೋದ್ಮೇಲೆ ನಾನೇ ಅದರ ಜವಾಬ್ದಾರಿ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಏನೆಲ್ಲ ಮಾಡಿಬಿಟ್ರಲ್ಲ ಅವರು. ಏಕವಚನ ಪ್ರಯೋಗ ಮಾಡೋದು, ಹಾರಾಡೋದು, ಕೂಗಾಡೋದು, ಕಿರ್ಚಾಡೋದು ಎಲ್ಲವನ್ನೂ ಮಾಡಿ ಇವತ್ತು ಪವರ್ ಟಿವಿಯನ್ನು ಬಂದ್ ಮಾಡಿಸ್ಲಾಗ್ತಾ ಇದಲ್ಲ, ಬಂದ್ ಮಾಡಿಸಿದ್ರಲ್ಲ ಇವತ್ತು. ರಾಕೇಶ್ ಶೆಟ್ಟಿ ಒಂದು ಚೂರು ತಾಳ್ಮೆಯಿಂದ ನ್ಯಾಯಯುತವಾಗಿ ನಡ್ಕೊಂಡಿದ್ದಿದ್ರೆ ಈ ನೌಕರ ವರ್ಗಗಳಿಗೆ, ಈ ಏನು ವರದಿಗಾರರು ಮತ್ತು ಕ್ಯಾಮ್ರಾಮ್ಯಾನ್ ಮತ್ತು ಟೆಕ್ನಿಷಿಯನ್ಗೆ ಇಷ್ಟೊಂದು ಹಿಂಸೆ ಆಗ್ತಿತ್ತ, ಅತಂತ್ರ ಆಗ್ತಿತ್ತ?
ಸೌಜನ್ಯ ಶಾಪ ಇವತ್ತು ರಾಕೇಶ್ ಶೆಟ್ಟರ್ನ ಇಷ್ಟೆಲ್ಲ ಮಾಡ್ತಾ ಇದೆ. ಕ್ಷಮಿಸು ಸೌಜನ್ಯ ಅಂತೇಳಿ ಒಂದು ಎಪಿಸೋಡ್ ಮಾಡಿ ಯಾರನ್ನೋ ಕಾಪಾಡೋದಕ್ಕೆ ಹೋಗಿ ಅಣ್ಣಪ್ಪ ಸ್ವಾಮಿಯ ಬೆಟ್ಟದ ಮೇಲೆ ಫೋಟೋ ಮತ್ತು ವಿಡಿಯೋ ನಿರ್ಬಂಧ ಇದ್ರೂ ಸಹ ಲೆಕ್ಕಿಸದೆ ಮೇಲೆ ವಿಡಿಯೋ ಮಾಡಿ ಅದನ್ನು ಬಿಡುಗಡೆ ಮಾಡಿ ಯಾರನ್ನೋ ಮೆಚ್ಚಿಸೋದಕ್ಕೆ ರಾಜ್ಯಸಭಾ ಸದಸ್ಯರು ಮಳೆಯಲ್ಲಿ ನಿಂತು ಮಂಜುನಾಥ ಸ್ವಾಮಿಗೆ ಬೆನ್ನನ್ನು ಮಾಡಿ ಇವರು ಶಿವಗಣರು, ನನ್ನನ್ನು ಕಾಪಾಡೋಕ್ಕೆ ಬಂದ ಶಿವಗಣರು ಅಂತ ಹೇಳಿದ್ರಲ್ಲ, ಇವತ್ತು ಆ ಶಿವಗಣರ ಕತೆ ಏನಾಗಿದೆ? ಧರ್ಮಸ್ಥಳ ಕ್ಷೇತ್ರದಲ್ಲಿ ನಿಂತ್ಕೊಂಡು ಇವರು ಶಿವಗಣರು ಅಂತ ಹೇಳಿದಾಗ ಒಬ್ಬ ಶಿವಗಣನ ಕತೆ ಏನಾಗಿದೆ? ಮತ್ತೊಬ್ಬ ಕರಾವಳಿಯ ಶಿವಗಣ ನಾನು ಸತ್ಯ ಶೋಧನೆ ಮಾಡ್ತೇನೆ, ನಾನು ವರದಿ ಕೊಡ್ತೇನೆ ಅಂತ ಹೇಳ್ಬಿಟ್ಟು ತಟಸ್ಥ ಆದ್ರಲ್ಲ. ಹಾಗಾದ್ರೆ ಸತ್ಯ ನೆಲೆಸಬೇಕಾದಂತಹ ಜಾಗದಲ್ಲಿ ಸತ್ಯ ಎಲ್ಲಿ ನಿಂತಿದೆ? ಧರ್ಮ ನೆಲೆಸಬೇಕಾದಂತಹ ಸ್ಥಳದಲ್ಲಿ ಧರ್ಮ ಎಲ್ಲಿದೆ? ಇಂತಹ ಹುಚ್ಚುಚ್ಚಾಗಿ ಹುಚ್ಚುಚ್ಚಾಗಿ ಮಾತನಾಡಿಕೊಂಡು ಸೌಜನ್ಯಗೆ ಏನು ಅವರ ಹೋರಾಟಗಾರರಿಗೆ ಏಕವಚನದಲ್ಲಿ ಹೀನಾಮಾನವಾಗಿ ಮಾತನಾಡಿದ್ರಲ್ಲ ಇದೇ ರಾಕೇಶ್ ಶೆಟ್ಟಿ. ಕೊನೆಗೆ ಏನಾಯಿತು? ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರ್ನ ಟಾರ್ಗೆಟ್ ಮಾಡಿಕೊಂಡು ಬಹಿರಂಗ ಸಭೆಯಲ್ಲಿ ಹೆಣ್ಣು ಮಕ್ಕಳನ್ನ ನಿಂದಿಸಿದ್ನಲ್ಲ ಈ ರಾಕೇಶ್ ಶೆಟ್ಟಿ. ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳಿದ್ರಲ್ಲ, ರೇಪಿಸ್ಟ್ ಕಾಮಾಕ್ಷಿ ಅಂತ ಹೇಳಿದ್ರಲ್ಲ, ಹೆಣ್ಣು ಮಕ್ಕಳನ್ನ ನಿಂದಿಸಿದವರು ಯಾವನಾದ್ರೂ ಇವತ್ತು ನೆಮ್ಮದಿಯಾಗಿದ್ದಾರ? ಸೌಜನ್ಯ ಶಾಪ ಎಷ್ಟು ಬೇಗ ಕೆಲಸ ಮಾಡ್ತು ನೋಡಿ. ಕಳೆದ ಜೂನ್ನಲ್ಲಿ ತೀರ್ಪು ಬಂತು CBI, Santosh Rao ನಿರಪರಾಧಿ ಅಂತ ಹೇಳ್ತು. ಈ ಜೂನಿಗೆ ಒಂದು ವರ್ಷದಲ್ಲಿ ದಸರಾ ಟೈಮ್ನಲ್ಲಿ ಇದೇ ರಾಕೇಶ್ ಶೆಟ್ಟಿ ಮಾಡಿದಂತಹ ರಾದ್ಧಾಂತಗಳು ಈ ಜೂನಿಗೆ ಪವರ್ ಟಿವಿ ಕ್ಲೋಸ್ ಆಯಿತು, ಪವರ್ ಟಿವಿಯ ಪವರ್ ಆಫ್ ಆಯಿತು. ಅತಿರೇಕದ ವರ್ತನೆ, ನಾನು ಮಾಡಿದ್ದೇ ಸರಿ ಅಂತೇಳಿ ಬಹುತೇಕ ನಮ್ಮ ಕನ್ನಡದ ಎಲ್ಲ ಚಾನೆಲ್ಗಳು ಇದೇ ರೀತಿ ಹುಚ್ಚುಚ್ಚಂಗೆ ಆಟ ಆಡ್ತಾ ಇದ್ದಾವೆ, ಹುಚ್ಚುಚ್ಚಂಗೆ ವರದಿ ಮಾಡ್ತಾ ಇದ್ದಾವೆ. ದರ್ಶನ್ ವಿಚಾರದಲ್ಲಿ, ಪ್ರಜ್ವಲನ ವಿಚಾರದಲ್ಲಿ, ಸೂರಜ್ನ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲಿ ಅವರೇ ಸ್ಟೇಟ್ಮೆಂಟ್ಗಳು ಕೊಟ್ಟು ಅವರೇ ಜಡ್ಜ್ಮೆಂಟ್ಗಳಾಗಿ, ಅವರೇ ಜಡ್ಜ್ಗಳಾಗಿ, ಅವರೇ ಇನ್ವೆಸ್ಟಿಗೇಷನ್ ಆಫೀಸರ್ಗಳಾಗಿ ಕೇವಲ ಕಮರ್ಷಿಯಲ್ಗೋಸ್ಕರವಾಗಿ, TRPಗೋಸ್ಕರವಾಗಿ, ತಮ್ಮ ಹೊಟ್ಟೆದ ಚೀಲವನ್ನು ತುಂಬಿಸ್ಕೊಳ್ಳೋದಕ್ಕೋಸ್ಕರವಾಗಿ ಹಿಂಗೆಲ್ಲ ನಾಟಕ ಮಾಡ್ತಾರಲ್ಲ ಇವರು, ಈ ರೀತಿಯೆಲ್ಲ ನಾಟಕ ಮಾಡ್ತಾರಲ್ಲ ಇವರು. ಇದೊಂದು ಪಾಠ ಆಗಬೇಕು. ಇರುವಂತಹ ಬೆರಳೆಣಿಕೆಯಷ್ಟು ಚಾನೆಲ್ಗಳು, ವಿಸ್ತಾರ ಚಾನೆಲ್ ಈಗಾಗಲೇ ವಿಸ್ತಾರ ಮಾಡಿಕೊಳ್ಳಲಾಗದೆ ವಿಸ್ತಾರ ಚಾನೆಲ್ನ ಸಂಪಾದಕ ಹುಟ್ಟು ಹಾಕಿದಂಥ ಹರಿಪ್ರಕಾಶ್ ಕೋಣೆ ಮನೆ BJP ಸೇರಿ ಆಯಿತು. ಪವರ್ ಟಿವಿಯ ಪವರ್ ಆಫ್ ಆಗುತ್ತೆ ಅಂತ ಗೊತ್ತಾಗ್ತಾ ಇದ್ದಂಗೆ, ಸೌಜನ್ಯರ ಶಾಪ ನನಗೆ ಮೇಲೆ ಬೀಳುತ್ತೆ ಅಂತ ಗೊತ್ತಾಗ್ತಾ ಇದ್ದಂಗೆ ಚಂದನ್ ಶರ್ಮಾ ಏನು ಪವರ್ ಟಿವಿಯ ಬಿಟ್ಟು ವಿಸ್ತಾರ ಸೇರ್ಕೊಂಡಾಯ್ತು.
ಅಜಿತ್ ಹನಮಕ್ಕನವರು ಇವತ್ತು ಹುಚ್ಚುಚ್ಚಂಗೆ ಹುಚ್ಚುಚ್ಚಂಗೆ ಮಾತನಾಡ್ತಾ ಮಾತನಾಡ್ತಾ ಟ್ರೋಲ್ಗಳಿಗೆ ಒಳಪಟ್ಟು ತನ್ನ ತನವನ್ನು ಕಳ್ಕೊಂಡಾಯ್ತು. ಹಿರಿಯ ಪತ್ರಕರ್ತ HR Ranganath ಅವರು, ರಂಗಣ್ಣವರು ತನ್ನ ಘನತೆಯನ್ನ ಮೀರಿ ಹಲವಾರು ಬಾರಿ ಜನರ ಮುಂದೆ ಕ್ಷಮೆ ಕೇಳಿ ಆಯ್ತು ತಪ್ಪುಗಳನ್ನ ಮಾಡಿ. ಇನ್ನು TV9ನ ರಂಗನಾಥ್ ಭಾರದ್ವಾಜ್ ಅವರು ಮುಂದೊಂದು ಹಿಂದೊಂದು ಮಾಡಿಕೊಂಡು ಯಾರು ವಿಷ್ಣುದಾಸ ಶರ್ಮಾರವರಿಂದ ಏನೇನು ವಿಷಯಗಳು ತಿಳ್ಕೊಂಡ್ರೆ ನಾವು, ಇನ್ನು ನ್ಯೂಸ್ 18 ಆಗಿರ್ಬೋದು, ಮತ್ತೊಂದಷ್ಟು ನ್ಯೂಸ್ ಫಸ್ಟ್ ಇರ್ಬೋದು, ಈ ಎಲ್ಲ ಚಾನೆಲ್ಗಳು ಇವತ್ತು ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿ ತುತ್ತೂರಿಗಳಾಗಿ ಕೆಲಸ ಮಾಡ್ತಾ ಇದ್ದಾವಲ್ಲ, ಎಲ್ಲರಿಗೂ ಒಂದು ಪಾಠ ಆಗಬೇಕಾಗಿತ್ತು. ಮುಖ್ಯವಾಗಿ ನಿಮ್ಮ AKSHARA MEDIA ಹೇಳೋದಿಷ್ಟೇ, ಸೌಜನ್ಯ ವಿರುದ್ಧವಾಗಿ ಯಾರ್ಯಾರು ನಿಂತ್ಕೊಂಡಿದಾರೋ ಎಲ್ಲರೂ ಒಂದಲ್ಲ ಒಂದು ಸಮಸ್ಯೆಗಳಿಗೆ ಈಡಾಗ್ತಾ ಇದ್ದಾರೆ. ಎಲ್ಲರೂ ಒಂದಲ್ಲ ಒಂದು ಸಮಸ್ಯೆಗಳಿಗೆ. ಉದಯ್ ಜೈನ್ ನೋಡಿ, ಅವರ ಹೆಂಡತಿ ಅವರನ್ನ ಬಿಟ್ಟು ಮನೆ ಸೇರ್ಕೊಂಡ್ಲು. ಪೋಸ್ಟ್ ಮಾರ್ಟಮ್ ಮಾಡಿದಂತಹ ಆ ಡಾಕ್ಟರ್ ಆದಮ್ ಸತ್ತು ಹೋದ. ಯೋಗೇಶ್ ಮಾನಸಿಕವಾಗಿ ತೊಳಲಾಡ್ತಾ ಇದ್ದಾನೆ, ತಾನು ಕಟ್ಟಿದಂತಹ ಬಿಲ್ಡಿಂಗ್ ಅನ್ನ ಗೃಹ ಪ್ರವೇಶ ಮಾಡಿಕೊಳ್ಳಲಾಗದೆ. ರಶ್ಮಿ ಪೋಸ್ಟ್ ಮಾರ್ಟಮ್ಗೆ ಸಹಾಯ ಮಾಡಿದಂತಹ ರಶ್ಮಿ ಅವರು ಅವ್ರ ಗಂಡ ಪ್ರೆಸ್ ಮೀಟ್ ಮಾಡಿ ನಾವೇನು ಮಾಡೇ ಇಲ್ಲ ಮಾಡೇ ಇಲ್ಲ ಅಂತಾರೆ. ಇನ್ನು ಇದಕ್ಕೆ ಭಾಗಿಯಾಗಿರುವಂಥವರು ಅಷ್ಟು ಮಾನಸಿಕವಾಗಿ ತೊಳಲಾಡ್ತಾ ಇದ್ದಾರೆ. ರಾಜ್ಯಸಭಾ ಸದಸ್ಯರಿಗಂತೂ ಇದರ ಬಗ್ಗೆ ವಿಚಾರ ಮಾಡಿ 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 ನೆಮ್ಮದಿಯೇ ಇಲ್ಲದಂತಹ ಪರಿಸ್ಥಿತಿಗೆ ಇವತ್ತು ರಾಜ್ಯಸಭಾ ಸದಸ್ಯರು ಇವತ್ತು ಒಳಗಾಗಿದ್ದಾರೆ. ಸೌಜನ್ಯ ವಿರುದ್ಧ ಯಾರ್ಯಾರು ಮಾತಾಡಿದ್ರು ಎಲ್ಲರೂ ಸಹ ಇವತ್ತು ಸಮಸ್ಯೆಗಳು ಸಮಸ್ಯೆಗಳು ಸಮಸ್ಯೆಗಳು. ಸತ್ಯಶೋಧನೆ ಮಾಡ್ತೀನಿ ಅಂತ ಬಂದಂತ ವಸಂತ್ ಗಿಲಿಯಾರ್ ಅವರು ಅರ್ಧಕ್ಕೆ ಸ್ಟಾಪ್ ಆದರು. ಅವನ್ಯಾರೋ V2 ಸೂರ್ಯ ಅನ್ನೋನು ಬೆಂಗಳೂರಿನಲ್ಲಿ ಹಾರಾಟ ಮಾಡಿ ಕೂಗಾಟ ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಅವರ ವಿರುದ್ಧ ಮಾತನಾಡಿದಂಥ V2 ಸೂರ್ಯ ಇವತ್ತು ಅವನು ಪವರ್ ಕಟ್ ಆಯ್ತು. ನೋಡ್ತಾ ಬನ್ನಿ, ಒಂದು ವರ್ಷದಲ್ಲಿ ಏನೇನಾಗಿದೆ ನೋಡ್ತಾ ಬನ್ನಿ. ನಿಮ್ಮ AKSHARA MEDIA ಇವತ್ತು ಸತ್ಯದ ಪರವಾಗಿರುತ್ತೆ, ನ್ಯಾಯದ ಪರವಾಗಿರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ. ದಾರಿ ತಪ್ಪುತ್ತಿರುವಂತಹ ಪತ್ರಕರ್ತರನ್ನು ಎಚ್ಚರಿಸುವಂತಹ ಕೆಲಸ ನಿಮ್ಮ AKSHARA MEDIA ಮಾಡುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.